ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಅಲ್ಲಿ ಇಟಗಿ ಭೀಮಾಂಬಿಕಾ ತಾಯಿ ಅತ್ಯಂತ ಪವಾಡ ಪುರುಷಳು. ಅದೇ ರೀತಿ ಅಮ್ಮನ ಪ್ರಸಾದ ಸಂಕಟಿ ಉಂಡು ಸಂಕಟ ಕಳ್ಕೋರಿ ಅಂತೇಳಿ ನಿರಂತರವಾಗಿ ಎಂದ ಪ್ರಸಾದ ಸ್ಟಾರ್ಟ್ ಆಯ್ತು ಅಂದಿನಿಂದ ಇವತ್ತಿವರೆಗೂ ನಿಂತಿಲ್ಲ. ಇಪ್ಪತ್ನಾಲ್ಕು ತಾಸು ಕೂಡ ಪ್ರಸಾದವನ್ನ ನಿರಂತರವಾಗಿ ನಡೆಸ್ತಾ ಅಪ್ಪಜನವರ ಗದ್ದಿಗೆ ಗವಿ ಅಂತೇಳಿ ಇಲ್ಲಿ ಒಳಗಡೆ ಇದೆ, ತಪಸ್ಸು ಮಾಡಿರ್ತಕ್ಕಂಥದ್ದು ಒಳಗೆ ಸ್ಥಳ ಇದೆ.
ಇರ್ತಕ್ಕಂಥ ಕಾಳಿಂಗಜ್ಜನ ಒಳಗೆ ಗೋವಾದಾಗ ಬಂದಿವಿ. ನೋಡೋಣ ಒಳಗೆ ಹೆಂಗ್ ಹೋಯ್ತಿ. ಇಲ್ಲೇ ತಪಸ್ಸು ಮಾಡಿರುವಂತ ತಪೋಭೂಮಿ ಇದ. ಈ ತಪೋಭೂಮಿ ಒಳಗಡೆ ಬಂದಿವಿ. ಬರ್ರಿ ಹೋಗೋಣ. ನಮಸ್ಕಾರ ಎಲ್ರಿಗೂ. ಮತ್ತೊಂದು ವಿಷಯ ಏನಂತಂದ್ರ ನಮ್ಮ ಚಾನೆಲ್ಗೆ ಅತ್ಯಂತ ಉತ್ತಮವಾಗಿ ಸಹಕಾರ ಮತ್ತು ಪ್ರೀತಿಯಿಂದ ಆಶೀರ್ವಾದ ಮಾಡ್ತಿರ್ತಕ್ಕಂಥ ಇವತ್ತು ನಾವು ಈ ಪುಣ್ಯಕ್ಷೇತ್ರಗಳನ್ನ ತಿರುಗಾಡ್ಬೇಕು ಅಂತಂದ್ರೆ ಯಾರ್ದೋ ಒಬ್ಬರದು ಸಹಾಯ ಸಹಕಾರ ಇದ್ದೇ ಇರಬೇಕು. ಆ, ನಮ್ಮ ಲಕ್ಷ್ಮಣ್ ಕಟ್ಟಿಕರ್ ಅವರು ಇಲ್ಲಿ ಫೋಟೋನ ನಾವು ಹಾಕಿರ್ತೀವಿ, ಅವ್ರದ್ದು ನೋಡಿ ಅವರೇ ಲಕ್ಷ್ಮಣ್ ಕಟ್ಟಿಕರ್ ಅಂತ ನಮ್ಮ ಚಾನೆಲ್ಗೆ ಬಹಳಷ್ಟೊಂದು ಹೆಲ್ಪ್ ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆ ಅವ್ರಿಗೂ ನಿಮ್ದೆಲ್ಲ ಆಶೀರ್ವಾದ ಇರ್ಲಿ, ಆ ತಾಯಿ ಆಶೀರ್ವಾದ ಎಲ್ರಿಗೂ ಕೂಡ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ. ಆ, ಎಲ್ರಿಗೂ ನಮಸ್ಕಾರ. ಇವತ್ತು ಬಂದಿರುವ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ ಆ ಗದಗ ಜಿಲ್ಲೆ ರೋಣ ತಾಲೂಕಿನ ಅತ್ಯಂತ ದೊಡ್ಡ ಪುಣ್ಯಕ್ಷೇತ್ರ ಮತ್ತು ಧರ್ಮ ದೇವತೆ ಅಂತೇಳಿ ಪ್ರಸಿದ್ಧಿ ಪಡೆದಿರುವಂತ ಆ ದೊಡ್ಡ ಕ್ಷೇತ್ರ ಅಂತಾನೆ ಹೇಳ್ಬೋದು. ಯಾಕಂತಂದ್ರ ಆ ರೋಣ್ನಿಂದ ಆ, ಸುಮಾರು ಒಂದು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಇಟಗಿ ಭೀಮಮ್ಮ ತಾಯಿ ಪುಣ್ಯ ಭೂಮಿಯಲ್ಲಿ ನಾವು ಇದೀವಿ. ಈ ಪುಣ್ಯ ಭೂಮಿ ಮೇ ಈ ಪುಣ್ಯ ಭೂಮಿಯಲ್ಲಿ ಹೆಂಗಂತ ಕೇಳಿದ್ರ ಇಲ್ಲಿ ಸಾಕಷ್ಟು ಜನರಿಗೆ, ಬಡ ಜನರಿಗೆ ಮತ್ತು ರೋಗ ರುಜಿನ ಎಂತ ಪರಿಸ್ಥಿತಿ ಇದ್ರು ಕೂಡ ಅಂತವನ್ನೆಲ್ಲ ನಿವಾರಣೆ ಮಾಡುವಂತ ತಾಯಿ ಮಠದಲ್ಲಿ ನಾವು ಇವತ್ತಿದೀವಿ. ಇಂಥ ತಾಯಿ ಮಠಕ್ಕೆ ಇವತ್ತು ನಮ್ಗೆಲ್ಲ ಒಂದು ಭೇಟಿಯಾಗಿ ಇಲ್ಲಿದೆಲ್ಲ ಒಂದು ವ್ಯವಸ್ಥೆ ಮಾಡ್ತಿರ್ತಕ್ಕಂಥ ನಮ್ಮ ಸಾಹೇಬರಾಗಿರ್ತಕ್ಕಂಥವ್ರು ಆ ಅಶೋಕನ ಕಟ್ಟಿಮನಿ ಆ ವಕೀಲರು ಈ ಸದ್ಯ ಕೆಲಸ ಮಾಡ್ತಾ ಇದಾರೆ. ನಮಸ್ಕಾರ ಸರ್. ಬರ್ರಿ ವಕೀಲ್ ಸಾಹೇಬರು ಬಾಳ್ ಪಾಪ ಅಲ್ಲಿಂದ ಒಂದ್ ಹೆಲ್ಪ್ ಮಾಡ್ಯಾರ. ಮಠದ ಪೂಜಾರಿಗಳಾಗಿರ್ತಕ್ಕಂಥ ಮತ್ತು ಸೇವಕರಾಗಿರ್ತಕ್ಕಂಥ ಜಗದೀಶ್ ಅಣ್ಣ ಜಗದೀಶ್ ಅಣ್ಣ ಅವರು ಕೂಡ ನಮ್ಮ ಚಾನೆಲ್ಗೆ ಸ್ವಾಗತ. ಇದ್ರ ಮಾಹಿತಿ ಏನದ ಸ್ವಲ್ಪ ನಮ್ಗೆ ತಿಳಿಸುವಂತ ಒಂದು ವ್ಯವಸ್ಥೆ ಮಾಡ್ತು. ಮತ್ತೆ ಈ ಮಠದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣ ಜಾಲಿ ಅವರು ಕೂಡ ನಮ್ ಜೊತೆ ಅದಾರ. ಈ ಮಠದಾಗ ಹೋಗಿ ಒಂದ್ ಸ್ವಲ್ಪ ಎಲ್ಲಾ ವಿಡಿಯೋ ಮಾಡ್ಕೊಂಡು ಈ ತಾಯಿ ಚರಿತ್ರೆ ಏನದಾರ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಬನ್ನಿ ಆ ಮಠದೊಳಗಡೆ ಹೋಗೋಣ.
ಶ್ರೀ ಭೀಮಾಂಬಿಕಾ ದೇವಿ ಕ್ಷೇತ್ರದ ಚರಿತ್ರೆ ಅಂತಂದ್ರೆ ಸುಮಾರು ಅವರು ಜೀವಿತಾವಧಿಯಲ್ಲಿ ಮಾಡಿ ಹೋದಂಥ ಪವಾಡಗಳು ಭಾಳ ಪ್ರಚಲಿತ ಇದ್ದವು. ಆಮೇಲೆ ಇತ್ತೀಚೆಗೆ ಅಮ್ಮನವರ ಪವಾಡದಿಂದ ಕ್ಷೇತ್ರಕ್ಕೆ ಭಾಳ ದೂರದಿಂದ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವರಿಗೆ ಅಮ್ಮನವರ ಆಶೀರ್ವಾದ ಸಿಕ್ಕಂತಾಗಿದೆ. ಆಮೇಲೆ ಈ ಕ್ಷೇತ್ರದಲ್ಲಿ ಪ್ರತಿದಿನ ದಾಸೋಹ ನಡೀತಾ ಇದೆ. ಜೋಳದ ಅನ್ನ ಮತ್ತು ಸಾರು.
ಸಂಗತಿ ಸಾರು.
ಹ್ಞೂ
ತಾಯಿ ದೇವಸ್ಥಾನ ಎಷ್ಟು ಒಂದ್ ಎಷ್ಟು ವರ್ಷ ಹಿಂದೆ ಇಲ್ಲಿ ಸ್ಥಾಪನೆ ಆಗಿರ್ಬೋದ್ರಿ ಇಲ್ಲಿ?
ಇದು ಎರಡು ವರ್ಷ ಮ್ಯಾ ಅಂದಾರೆ.
ಎರಡ್ ನೂರು.
ಈಗ ಐದನೇ ತಲೆಮಾರು
ಹದಿನೆಂಟನೇ ಶತಮಾನ ರೀ.
ಹಾ ರೀ.
ಇದು ಇಪ್ಪತ್ತೊಂದನೇ ಶತಮಾನ ಈಗ ನಡೆದದ್ದು ಈಗ.
ಹಾ, ಇಪ್ಪತ್ತೊಂದನೇ.
ಈಗ ಐದನೇ ಒಟ್ಟು ಈಗ ಐದನೇ ತಲೆಮಾರು ನೋಡಿ ಅವರು ಅಂತ.
ಮುನ್ನೂರು ವರ್ಷದ ತಲೆಮಾರು ಇದು.
ಹಾ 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 ಅಂದ್ರ ಮುನ್ನೂರು ವರ್ಷದ.
ಐನೂರು ಅವನಿಗೆ
ಹಿಂದೆ ಕತೆ ರೀ ಇದು.
ಓಹೋ, ಅಂದ್ರ ಅವ್ರಿಗೆ ಅವ್ರ ಮನೆತನನು ಕೂಡ ಇನ್ನೂ ಐತ್ರಿ
ಅದು ಇವರು ಇವರು
ಐದು ಅವರ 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 ಔಷಧರ ಅವರ
ಇವ್ರ ಮನೆತನದವ್ರ.
ಹಿರಿ ಮೊಮ್ಮಕ್ಕಳು ರೀ, ಮೊಮ್ಮಕ್ಕಳು ಇವ್ರು ಅದಾರ.
ಓ,
ಅವರು ಎಂಟು ಮಂದಿ ಅಂತಂದ್ರ ಪೈಕಿ ಒಬ್ಬರು
ಒಬ್ರು ಅದಾರ್ರಿ.
ಈಗ ಅದಾರ ಈ ಪಾಳೆ ಇವ್ರದ್ರಿ.
ಹೊಸೊಬ್ರು ಬಾಯ ಇರ್ತಾರೆ, ಈಗ ಬಂದ್ರೆ ಮಾಡ್ಕೊಂಡು ಹೋಗ್ತಾರೆ ಅವ್ರು.
ಎಂಟು ಕುಟುಂಬ ಪಾಳೆ.
ಹಾ, ಅಂದ್ರೆ ಈಗ ಅವ್ರ ಮನೆತನದವ್ರಿಗೆ ಇಲ್ಲಿ ಸೇವೆ ಎಲ್ಲ ಏನದ
ಹಾಂ ಇಲ್ಲ ಹ್ಞೂ
ಅವ್ರಿಗೆ ಅವ್ರಿಗೆ
ಅವ್ರಿಗೆ ಮಾನತಿ ಅದ.
ಅದು ಅವರ ಅವ್ರು ಮಾಡೋದು ಅದು
ಹಾ ಹಾ
ವಂಶದ
ಏನಂತ ಎಲ್ಲ ಪೂಜೆ ಎಲ್ಲ ಅಂತ ಅವ್ರದ್ದು ಅದು ಮಾಡ್ಕೊಂಡು ತಮ್ಮ ಶಿವ ಮುಗಿಸ್ಕೊಂಡು ಮತ್ತೆ ಮತ್ತೆ ನೆಕ್ಸ್ಟ್ ಯಾರು ಬರ್ತಾರೆ ಅವ್ರು ಮಾಡ್ಕೊಂಡು ಹೋಗೋದು. ಹ್ಞೂ
ಬಂದಾರ ಕುಡ್ಕೊಂಡ್ ಹೋಗೋದ್ರಿ.
ಇಲ್ಲಿ ಒಂದು ವಿಶೇಷ ಏನಂತಂದ್ರೆ ಇಪ್ಪತ್ನಾಲ್ಕು ತಾಸು ಅನ್ನ ಪ್ರಸಾದ,
ನಿತ್ಯ ದಾಸೋಹ,
ಅನ್ನ ಪ್ರಸಾದ ಅಂದ್ರೆ ಯಾವ್ದೋ ವಾರ ಹಿಂಗ ಏನಿಲ್ರಿ.
ಯಾವತ್ತೂ ನಿಂತಿಲ್ಲ. ಏನು ವಾರ ತಿಥಿ ಟೈಮಿಂಗ್ ಟೈಮಿಂಗ್ ಕೂಡ ಇಲ್ಲ ಇಲ್ಲಿ.
ಏನಿಲ್ಲ ಇಲ್ಲ
ಹಾ ರೀ.
ಅಮ್ಮ
ಇಲ್ಲಿ ಜಾತ್ರೆ ಎಲ್ಲ ಯಾವ ಇದ್ರಾಗ ನಡೀತದೆ?
ದೀಪಾವಳಿ ಪಡ್ಡೆ.
ದೀಪಾವಳಿ ಪಾಡ್ಯ.
ದೀಪಾವಳಿ ಪಂಡ್ಯಾಗ ಏನ್ ದೊಡ್ಡ ಪ್ರಮಾಣದಾಗ ನಡೀತದೆ?
ಹ್ಞೂ ಹಾಂ
ಹ್ಞೂ
ಪಾಡ್ಯದಾಗ ಸೇರಾಗತ್ತೆ.
ಹಾ ಹಾ ಹಾ.
ಯಾವುದೋ ಸಮಸ್ಯೆ ಇದ್ರೆ ನೌಕರಿ ಆಗಲಿ
ತಮ್ಮದೊಂದು ಏನಾರ ಕಾಯಿಲೆ ಅಥವಾ ಏನಾರ ಅಮ್ಮನವ್ರು ಅಂತ ನೆನೆಸ್ಕೊಂಡು ಕಾಯಿ ಕಟ್ಟೋಗ್ತಾರೆ.
ಏನಿದ್ರು ಪರಿಹಾರ ಬೇಡ್ಕೊಂಡು ಕಾಯ್ತಾರೆ. ಇದು ಭೀಮಮ್ಮನವರ ಗದ್ದಿಗೆ,
ಇದು ಭೀಮಮ್ಮನವರ ಗದ್ದಿಗೆ ರೀ.
ಇದು ಭೀಮಾಂಬಿಕ ಗದ್ದಿಗೆ ತಾಯಿದು. ಇದು ಭೀಮಮ್ಮನ ತಾಯಿ ಹನುಮಮ್ಮ ರೀ.
ಇದು ಭೀಮಮ್ಮನ
ಅಲ್ಲಲ್ಲ, ಇದನ್ನ ಫಸ್ಟ್
ಇದು ಭೀಮಮ್ಮನ ಗದ್ದಿಗೆ ರೀ,
ಇದು ಭೀಮಮ್ಮನವರ ಗದ್ದಿಗೆ ರೀ.
ಭೀಮಾಂಬಿಕಾ ತಾಯಿಯವರ
ಭೀಮಾಂಬಿಕ ತಾಯಿ ಗದ್ದಿಗೆ ಅದು.
ಗದ್ದಿಗೆ ರೀ.
ಇಲ್ಲೇ ಆಯ್ಕೆ
ಹ್ಞೂ ಆಯ್ಕೆ ಆಗಿರೋ ಸ್ಥಳ ಇಲ್ಲ ಇದು.
ಹಾಂ ಇಲ್ಲೇ ಅಮ್ಮನ ಸಮಾಧಿ ಇಲ್ಲೇ ಇದೆ.
ಆಯ್ಕೆ
ಹಾಂ ಇಲ್ಲೇ ಅಮ್ಮ ಆವಾಗ
ಮೂಲ ಸ್ಥಳ ಮೂಲ ಮಠ ಇದು ಭೀಮಮ್ಮನವ್ರದ್ದು.
ಹಾ ಹಾ ರೀ.
ಇದೇ ಇಟ್ಟಿಗೆ ಭೀಮಮ್ಮ.
ಅಲ್ಲಿ ಅವ ಭೀಮಮ್ಮನ ತಾಯಿ ಹನುಮಮ್ಮಂದು ಹನುಮಮ್ಮ
ಇದು ಭೀಮಮ್ಮನವರ ತಾಯಿ ಅವ್ರದ್ದು ಇದು ಹನುಮಮ್ಮ,
ಹನುಮಮ್ಮನವರ ಏನು
ಹ್ಞೂ ಗದ್ದೆ
ಹನುಮಮ್ಮನವರ ಗದ್ದಿಗೆ,
ಬನಶಂಕರಿ ತಾಯಿಗೆ ಏನು
ನಡ್ಕೊಂಡು ಆಡ್ದಾಗ.
ಹರಕೆ ಹೊತ್ಕೊಂಡು ಏನು ಭೀಮಾಂಬಿಕಾ ತಾಯಿಯವರನ್ನ ಜನನ ಆಯಿತು, ಅವರು ಭೀಮಾಂಬಿಕಾ ತಾಯಿಯವರ ತಾಯಿ ಹನುಮಮ್ಮನವರು.
ಹಾ,
ಹನುಮಮ್ಮನವ್ರು ಇವರು.
ಅವ್ರ ತಾಯಿಯವರು ಕೂಡ
ಹಾಂ
ಹಾಂ ಹ್ಞೂ
ಇದು ಆಗಿರ.
ಹ್ಞೂ
ಹಾ, ಈ ಕಾಯಿ ಕಟ್ತಾರಲ್ರಿ ಅವನ್ನೆಲ್ಲ, ಇದು ಏನ್?
ಇದನ್ನ ಸಂಕಲ್ಪ ಮಾಡ್ಕೊಂಡ್ಬರ್ತಾರೆ.
ಇವು ಸಂಕಲ್ಪ ರೀ,
ನಿಮ್ದು ಯಾವ್ದೋ ನೌಕರಿ ಸಂಬಂಧ
ಅವ್ರು
ಏನಾರ
ರೀ,
ಏನು ಬೇಡ್ಕೊಂತೀವಿ
ಬೇಡಿಕೆ ಬೇಡ್ಕೊಂಡಿದ್ದು ಇರ್ತಾವಲ್ರಿ.
ನೌಕರಿದೆ ಅಲ್ಲಿ ಮೈತನ ಸಮಸ್ಯೆ ಇದ್ರೆ
ಬೇಡ್ಕೊಂಡಂತ
ಹ್ಞೂ
ಯಾವುದೋ ಸಮಸ್ಯೆ ಇದ್ರೆ ಬೇಕು ಕಟ್ತಾರೆ.
ಹಾ ಹಾ ರೀ. ಅಂದ್ರೆ ಇವು ನಮ್ಮದು ಪರಿಹಾರ ಆತಂದ್ರ ಬಂದು ಮತ್ ಬಂದು
ಬಂದು ಕಾಟ ಕಾಯಿ ಬಿಚ್ಚಿ ಮತ್ತೊಂದು ಕಾಯಿ ತೊಗೊಂಡು ಎರಡು ಕೂಡ ವರ್ಷ.
ಒಂದು ಐದು ಅಮಾವಾಸ್ಯೆ ನಿರಂತರವಾಗಿ ಬಂದು
ಇಲ್ಲಿ ಇದು
ಹಾ ರೀ.
ಆನಂತರ ಕಾಳಿ ಉಚ್ಚಿ ಕಾಳಿ ಹೊಡೆದು
ಕಾಳಿಂಗಪ್ಪಜ್ಜಂದ್ರಿ, ಭೀಮಮ್ಮನ ಮಗಂದ್ರಿ ಇದು
ಹಾ ರೀ.
ಇದು ಭೀಮಮ್ಮನವರ ಮಗನ
ಮಗ ಕಾಳಿಂಗಪ್ಪಜ್ಜ,
ಕಾಳಿಂಗಪ್ಪ ಜನ ಪವಾಡ ಪುರುಷರು.
ಕಾಳಿಂಗಪ್ಪಜ್ಜರ
ಅವಧೂತ ಕಾಳಿಂಗಪ್ಪಜ್ಜ
ಅಂದ್ರ ಗುರುಗಳು
ಅವಧೂತ ಕಾಳಿ ಮಗ ರೀ,
ಕೊಪ್ಪಳ ಮಗನ್,
ಇಲ್ಲ, ಈ ತಾಯಿ
ಭೀಮಮ್ಮನ ಮಗ ರೀ, ಭೀಮಮ್ಮನ ಮಗ ರೀ.
ಭೀಮಮ್ಮನ ಮಗ.
ಹ್ಞೂ
ಇವರು ಪವಾಡ
ಹಾಂ,
ಹಾ
ಪುರುಷರ.
ಇವರು ಕೊಪ್ಪಳ ಸೀಮೆ ಕ್ಯಾರಿಯಪ್ಪ ಮೊದ್ಲಕ್ಕ
ಅವಧೂತ ಕಾಳಿಂಗ.
ಹಾ ರೀ.
ಹೊಳ್ಳಿ ಅಮ್ಮನ ಹೊಟ್ಟೆ ಹೊಟ್ಟು ಬಂದಾರ ಹೊಳ್ಳಿ.
ಹೊಳ್ಳಿ ಮತ್ ಒಟ್ಟು ಬಂದಾರ.
ಹಾಂ, ಹೊಟ್ಟು
ಹ್ಞೂ
ಬೇರೆಯವರು ಸನ್ಯಾಸಿಗಳಿದ್ರು ಅಲ್ಲಿ ಕ್ಯಾರಿಗಪ್ಪ ಅಂತ ಹೇಳಿ
ಹಾ ಹಾ
ಹ್ಞೂ
ಅಜ್ಜಾರ,
ಹಾ ಹಾ
ಅವರು
ಅವರು ಅಮ್ಮನ ಹೊಟ್ಟೆ ಒಳಗೆ ಹುಟ್ಟಬೇಕಂತೇಳಿ
ಹ್ಞೂ ಹ್ಞೂ
ನನಗೆ ಆಸೆ ಐತೆ, ನನ್ನ ಇನ್ನೂ
ಸಂಕಲ್ಪ ಮಾಡಿ ಬೇಡ್ಕೊಂಡ್ರು.
ಹಾ
ಇನ್ನೂ ಜೀವಂತ ಇರ್ಬೇಕು ಆಸೆ ಐತೆ ಅಂತೇಳಿ ಕಾಳಿಂಗಪ್ಪ.
ಅವ್ರ ಈ ತಾಯಿ ಗರ್ಭದಾಗ ಕಾಳಿಂಗಪ್ಪ ಅಂತ
ಹುಟ್ಟ್ಯಾರ್ರಿ.
ಕಾಳಿಂಗಪ್ಪಜ್ಜ. ಹ್ಞೂ
ಹ್ಞೂ, ಕಾಳಿಂಗಪ್ಪ
ಮೂಲ ಹೆಸರು ಕ್ಯಾದಿಗಪ್ಪ,
ಹಾ ಹಾ
ಕೊಪ್ಪಳ ಸೀಮೆ
ಹ್ಞೂ
ಕ್ಯಾದಿಗಪ್ಪ ಅವ್ರ
ಕಾಳಿಂಗಪ್ಪ ಅಜ್ಜನಾಗಿ
ಕಾಳಿಂಗಪ್ಪ,
ಕಾಳಿಂಗಪ್ಪ ಅವ್ರ ಅಜ್ಜಾರಾಗಿ ಹುಟ್ಟ್ಯಾರ.
ಜನನ ಆಯಿತು.
ಹ್ಞೂ
ಕೊಪ್ಪಳ ಸೀಮೆ ಕಾಳಿಂಗಪ್ಪ ಮೊದ್ಲಕ್ಕ ಇಕ್ಕಟ್ಟ ಇಡೀ ಕಾಳಿಂಗಪ್ಪ ಅವರು ಅಮ್ಮನ ಹೊಟ್ಟೆ ಹೊಟ್ಟು ಬಂದು ಕಾಳಿಂಗಪ್ಪ.
ಹಾ ಹಾ
ಕಾಳಿಂಗಪ್ಪಜ್ಜ
ಹಾ ಅಂದ್ರೆ ಇಲ್ಲಿ
ಇವರು ನಿರಂತರ ಪವಾಡ
ಇವರು
ನಿರಂತರ ಪವಾಡ.
ಹ್ಞೂ,
ಪೌಡಗಳು. ಹ್ಞೂ
ಅಂದ್ರೆ ಈ ಊರಾಗ ಒಂದು ದೊಡ್ಡ ಪವಾಡ ತಾಯಿದು
ಹಾಂ,
ಪವಾಡ ತಾಯಿ.
ಐತಿ.
ಆಗೈತೆ
ಐತಿ.
ಇಲ್ಲೆಲ್ಲ ಆಂಧ್ರ, ತಮಿಳ್ನಾಡು, ಈ ಕಡೆ ಮಹಾರಾಷ್ಟ್ರ,
ಎಲ್ಲೇ
ಮಹಾರಾಷ್ಟ್ರ,
ಆ ಗಂಗಾವತಿ, ಈ ಕಡೆಯಿಂದ ದೂರ ದೂರಿಂದ
ಎಲ್ಲೆಲ್ಲಿ ಐತೆ ಎಲ್ಲ
ಸಿಂಧನೂರು, ರಾಯಚೂರು, ಆ ಕಡೆ
ಭಕ್ತರು ಬರ್ತಾರೆ ಇಲ್ಲಿ.
ಓಕೆ ಎಲ್ಲ.
ಕಾರಟಗಿ, ಸಿಂಧನೂರು
ಅಂದ್ರೆ ಇಡೀ ದೇಶದಂತೆ ಈಗ ಸದ್ಯ ಎಲ್ಲಾ
ಹಾಂ ಹಾಂ
ಎಲ್ಲ ಕಡೆಯಿಂದ ಬರ್ತಾರೆ.
ಕಡೆನೂ ಇಟಗಿ ಭೀಮಾಂಬಿಕೆ
ಹ್ಞೂ
ಹೌದು ಹೌದು,
ಅಂದ್ರೆ ಪ್ರಸಿದ್ಧವಾದ
ಹ್ಞೂ
ಹಾಂ, ಪ್ರಸಿದ್ಧ
ಚರಿತ್ರೆ,
ದೇವಸ್ಥಾನ ಅದ.
ಆಗಿದೆ.
ಹ್ಞೂ ರೀ.
ದೊಡ್ಡ ಚರಿತ್ರೆ.
ಹಾ ರೀ.
ಮತ್ತೆ ಇಲ್ಲಿ ಬರೆದಿದ್ದಾರೆ ಅಲ್ಲೆಲ್ಲ, ನೆನೆಸಿದವ್ರ ಮನುಷ್ಯನಾಗಿರ್ತೀನಿ, ಕರೆದವ್ರ ಮನಿ ಕರ ಕಟ್ಟು ಗೂಟದಾಗ, ಅವ್ರ ಅಮ್ಮನ ವಾಣಿಗಳು.
ಕರೆದವರ ಮನೆ ಕರೆ ಕಟ್ಟು ಗುಡದ ಸಹ ಇರ್ತೀನಿ.
ಅಮ್ಮನ ವಾಣಿಗಳು ಇವಷ್ಟು.
ನೀವು ನೆನೆಸ್ಕೊಂಡು ಅಲ್ಲಿ ಇದ್ರೆ ಅಲ್ಲೇ ಅಮ್ಮದ
ಹ್ಞೂ
ಹಾ ಹಾ ಎಲ್ಲಿ ನಾವ್
ನೀವ ಏನು
ಹೌದು, ನೀವು ಯಾ
ಎಲ್ಲಿ ನೆನ್ಸ್ಕೊತೇವೆ ಅಲ್ಲಿ ತಾಯಿ ಅದ.
ಅಲ್ಲೇ ಅಮ್ಮ ಅಮ್ಮ
ಇಲ್ಲಿಗೆ ಬರುವಂತ ಅವಶ್ಯಕತೆ ಇಲ್ಲ. ನೀವು ಯಾವಾಗ ಮನೆಯೊಳಗೆ ನೆನೆಸ್ಕೊಂತೀರಿ ಅಲ್ಲೇ ನಾನು ನಿಮ್ಮ ಮನಸ್ಸಿನೊಳಗೆ ಇರ್ತೀನಿ
ಅಲ್ಲೇ ಅಪ್ಪ ಅಮ್ಮ
ಹ್ಞೂ
ಅಂತ ಹೇಳಿದಂಥ ಒಂದು ವಾಣಿ.
ನೆನೆದವರ ಮನದಲ್ಲಿ ಇರ್ತೀನಿ, ಕರೆದವರ ಮನೆ ಕರ
ಹಾ
ಕರ ಕಟ್ಟು ಗುಡ್ಡ ಸಹ ಇರ್ತೀನಿ ಅಂತ ಹೇಳ.
ಕಟ್ಟುವ ಗೂಟದಾಗ ಸಹ ಇರ್ತೀನಿ ಅಂತೇಳಿ ಅಮ್ಮನವರ ವಾಣಿ ರೀ. ಇವಷ್ಟು ಅಮ್ಮನವರ ವಾಣಿ ರೀ ಇವಷ್ಟು.
ಇವೆಲ್ಲ ಆಗ ಆಗಿನ ಕಾಲದೊಳಗನ
ಧರ್ಮನ ಧರ್ಮನ ಸಂಗತಿ ಉಂಡು ಸಂಕಟ ಕಳ್ಕೊಳ್ಳಿರಿ ಅಂತೇಳಿ ಇವೆಲ್ಲ
ಅದು
ಏನು ಈಗೇನು ಪ್ರಸಾದ ನಡೀತೈತಲ್ಲ ಸಂಖ್ಯೆ
ಅಮ್ಮನವರ ವಾಣಿ ರೀ ಇವೆಲ್ಲ.
ಹಾ
ಅಂತೇಳಿ, ಅದು
ಹ್ಞೂ
ಇದು ಚಿಕ್ಕ ಮರಗಡ್ಡೆ ಗಡ್ಡೆ ಬಂದ್ರೆಲ್ಲ ಗಡ್ಡೆ ಹೌದು
ಧರ್ಮದ ಸಂಖ್ಯೆ ಒಂದು. ನೀವು ನಮಗೆ ಯಾವುದೇ ಕಾಯಿಲೆಗಳಿರಲಿ, ಯಾವುದೇ ತೊಂದರೆ ಇರಲಿ, ತಾಪತ್ರೆ ಇರಲಿ, ಸಂಖ್ಯೆ ಉಂಡ್ರೆ ನಿಮ್ಗೆ ಪರಿಹಾರ ಆಗುತ್ತಾ ಅಂತ.
ಎಲ್ಲ ಪರಿಹಾರ.
ಹಾ ಹಾ ರೀ.
ಹಾಗಾಗಿ ನಿರಂತರವಾಗಿ ಪ್ರಸಾದ ಇರೋದು.
ಅಂದ್ರೆ ಈಗ ನಿಮ್ ಮನೆತನದ ಇದೆ, ತಾಯಿ ಮನೆತನದಿಂದ ನೀವು ನಡ್ಕೊಂತ ಬಂದ್ರಿ.
ಹಾಂ,
ಹಾಂ
ಈಗ ಎಷ್ಟು ಮನೆತನ ಅದಾವ್ರಿ ನಿಮ್ಗೆ?
ಈಗ ಎಂಟು ಮಂದಿ
ನಮ್ಮ ಎಂಟು ಮಂದಿ ಅದಾರ.
ಎಂಟು ಮನೆತನ.
ಹ್ಞೂ
ವರ್ಷ ಒಬ್ಬರು ಪಾಳೆ ಇರ್ತದೆ.
ವರ್ಷಕ್ಕೊಬ್ಬರದು ಬಂದ್ರ
ಅಷ್ಟ ಒಬ್ರಿಗೆ ಪೂಜಾರಿಗೆ ಇರುತ್ತೆ ರೀ,
ಹ್ಞೂ ಹ್ಞೂ,
ಹಾ ಹಾ
ಎಂಟು ಮಂದಿ ಅಂದ್ರೆ.
ಒಂದು ವರ್ಷ ಅವ್ರು ಬಂದು ಇಲ್ಲಿ ಬಂದು ಬಂದು ತಮ್ಮ ಸೇವೆ ಮಾಡಿಕೊಂಡು ಮತ್ತೆ
ಹಾ ಹಾ
ಹ್ಞೂ
ಅವರು ಮತ್ತೊಬ್ರು ಬಂದು
ಅಂದ್ರೆ ಇಲ್ಲಿ ಆ, ತಾಯಿ ಪವಾಡ ಅಂದ್ರೆ ಏನ್ರಿ ಹಿಂಗ್ ಪಾಲ್ಕಿ ಗಿಲ್ಕಿ ಏನಾರ
ಮತ್ತಿನ್ನೊಬ್ರು.
ಎಲ್ಲ ಐತ್ರಿ
ಹ್ಞೂ ಐತ್ರಿ.
ಪಾಲ್ಕಿ ಎಲ್ಲ ಹೋಗ್ತದ್ರಿ?
ಊರ ಐತ್ರಿ.
ದೀಪಾವಳಿ ಪಾಡ್ಯಕ್ಕ
ಮೂಲದ ಅಮ್ಮನ ಅಮ್ಮನ ಗುರು ಧರ್ಮರಾಯ ಅಂತ ಇದ್ದಾರೆ,
ದೀಪ ಐತಿ
ಧರ್ಮರಾಯ ಅಂತೇಳಿ.
ಅವ್ರ ಪಾಲಿಕೆ ಇದೆ.
ಹ್ಞೂ
ಅವ್ರ ಪಾಲ
ಹಾ ಹಾ
ಆ ಈ ತಾಯಿದು ದೀಪಾವಳಿ ಒಳಗೆ ಪಾಡ್ಯ ದಿವಸ ತೇರಿದೆ.
ಅವ್ರದ್ದು ತೇರು ಐತ್ರಿ. ಹ್ಞೂ ರೀ, ತೇರು ಐತ್ರಿ
ಆ ತೇರು ಪ್ರತಿ ವರ್ಷನೂ ಆ ಪ ಏನು ಧರ್ಮರಾಯನ ಗುಡಿ ಇದೆಯಲ್ಲ, ಅಲ್ಲಿಂದ ಪಾಲ್ಗಟ್ಟಿವರೆಗೂ ತೇರು ಇದೆ.
ಧರ್ಮರಾಯನ.
ತೇರ್ ಹೇಳ್ತಾರ.
ಬೇರೆ.
ಹ್ಞೂ ಇಲ್ಲಿ ಮಠಕ್ಕೆ
ಅದೇ ಒಂದ್ ದೊಡ್ಡ ಜಾತ್ರೆ.
ಹೌದು, ವಿಶೇಷ ದೊಡ್ಡ
ಹಾಂ
ದೊಡ್ಡ ಜಾತ್ರೆ,
ಜಾತ್ರೆ.
ಹಾ ಹಾ
ದೊಡ್ಡ ಜಾತ್ರೆ.
ನಮ್ಮ ಸುತ್ತಮುತ್ತ ಗ್ರಾಮಗಳೊಳಗೆ ದೊಡ್ಡ ಜಾತ್ರೆ.
ಹ್ಞೂ ಮಗಳದ್ರಿ ಅದು ಫಕೀರಮ್ಮನವ್ರದ್ದು ಗದ್ದಿಗೆ.
ಹಾಂ, ಕಾಳಿಂಗಪ್ಪಜ್ಜನ ಮಗಳ,
ಹ್ಞೂ
ಕಾಳಿಂಗಪ್ಪಜ್ಜನ ಮಗಳು, ಮೊಮ್ಮಗಳ, ಮೊಮ್ಮಗಳು
ಹ್ಞೂ ಮೊಮ್ಮಗಳು ಹನುಮಮ್ಮ, ಹೊಳ್ಳಿ ಭೀಮಮ್ಮ, ಭೀಮಮ್ಮ ಮಗ ಕಾಳಿಂಗಪ್ಪಜ್ಜ, ಕಾಳಿಂಗಪ್ಪಜ್ಜನ ಮಗಳು ಫಕೀರಮ್ಮ.
ಮಗ ಕಾಳಿಂಗಪ್ಪ, ಕಾಳಿಂಗಪ್ಪನಿಂದ ಫಕೀರಮ್ಮ ಗದ್ದಿಗೆ
ನಾಲ್ಕು ಗದ್ದಿಗೆ ರೀ ಅಲ್ಲಿ.
ನಾಲ್ಕು ಗದಿಗೆ ಇಲ್ಲೇ ಅದಾವ್ರಿ.
ಮತ್ತು ಮತ್ತೆ ಇವರೆಲ್ಲ ಅದಲ್ಲ ಅವ್ರ ಹಿಂದದ,
ಭೀಮಮ್ಮನವ್ರ ತಾಯಿಯವ್ರು ಹನುಮಮ್ಮರು.
ಹಾ ಹಾ
ಅವ್ರ ಔಷಧಿ ಎಲ್ಲ ಗದ್ದಿಗೆ ಹಿಂದದಾರೆ.
ಇವ್ರು ಏನು ಪವಾಡಗಳನ್ನು ಮಾಡ್ಯಾರ ಅನಂತರ ಇದು ಇದೆಲ್ಲ ಆ ಕಡೆ ಇದ್ದಾರೆ ಮತ್ತೆ ಬೇರೆ ಬೇರೆ.
ಹ್ಞೂ, ಅಲ್ಲೇ ಅಲ್ಲೇ ಗವಿ ಐತ್ರಿ.
ಇಲ್ಲಿ ಅಂದ್ರು ಇದ್ರವ್ರೆಲ್ಲ
ಗವಿ ಐತ್ರಿ.
ಹಾಂ, ಅಲ್ಲೇ
ಪವಾಡ ಮಾಡಿದವ್ರ ಎಲ್ಲಾರು ಇಲ್ಲೇ ಅದಾರ.
ಹ್ಞೂ.
ಇವರು ಕಾಳಿಂಗಪ್ಪಜ್ಜರು ತಪಾಸ್ ಮಾಡಿ ಗವಿ ಐತಿ ಹಿಂದ್ಗಡೆ.
ಭೀಮಮ್ಮ ಮಗ ತಪಸ್ ಮಾಡಿ ಗವಿ ಹಿಂದ್ಗಡೆ ಐತಿ, ಅದರಿಂದ ದಾಸೋಹ ಇದೆ.
ಹಿಂದೆ ಗವಿ ಐತ್ರಿ, ಗವಿ ಕಾಳಿಂಗಪ್ಪಜ್ಜನವ್ರದ್ದು.
ಇವೆಲ್ಲ ಕಾಯಿ ಕಟ್ಟಿದ್
ಇದು ಅರಕೆ ಕಾಯಿ ರೀ ಇದು.
ಹಾಂ ಹಾಂ ಹರಕೆ ಮಾಡ್ಕೊಂಡು ಕಟ್ಟಿದ್ರು.
ಅವ್ರು ಏನು ಮನ ಮನಸ್ಸಿನ್ಯಾಗ ಅನ್ಕೊಂತಾರ, ಬೇಡ್ಕೊಂತಾರ, ಅದನ್ನೆಲ್ಲ ಈಡೇರಿಸ್ತಾಳ್ರಿ ಅಮ್ಮ.
ಏನು ತಮ್ಮ ಏನು ಸಂಕಲ್ಪ ಮನುಷ್ಯ ಇದು ಮೂರ್ತಿ ನಿಮ್ಮಂಥ ಭಕ್ತರು ಮಾಡಿಸ್ಕೊಟ್ಟಿದ್ರು. ನಾವು ನಡ್ಕೊಂಡಿದ್ದೆಲ್ಲ ಏನಾದ್ರು ಪರಿಹಾರ ಆಗ್ತವೆ. ಮತ್ತು ಅಮ್ಮನ ಗಡ್ಡಿ ಕೊಡೋದು ಅಂತ ಹೇಳಿ ಆಗಲ್ಲ ಹೇಳಿಲ್ಲ, ಬೇರೆ ಕೊಡ್ತಾರೆ ಕಾಯಿಲೆ ಆದ್ರೆ. ಮತ್ತು ಏನಾದ್ರು ಸಮಸ್ಯೆ ಇದ್ದರೆ ಮಾಡ್ಕೊಳ್ತಾರೆ.
ರೋಣ ತಾಲೂಕು ಇಟಗಿ ಗ್ರಾಮದಲ್ಲಿ ನಾವು ಇವತ್ತು ಇಟಗಿ ಭೀಮಾಂಬಿಕಾ ತಾಯಿ ಅಂತೇನ ಚರಿತ್ರೆ ಒಳಗ ಆ ತಾಯಿಯ ಪವಾಡಗಳನ್ನು ನಾವು ನೋಡಿದ್ದೀವಿ. ಈ ಗ್ರಾಮದಲ್ಲಿ ಹುಟ್ಟಿರುವುದು ನಮ್ದು ಪೂರ್ವಜನ್ಮದ ಪುಣ್ಯ. ಈ ಧರ್ಮದಲ್ಲಿ ಹುಟ್ಟಿ ಆ ತಾಯಿಯ ಸಕಲ ಎಲ್ಲ ಭಕ್ತರಿಗೂ ಕೂಡ ಸಮಾನವಾಗಿ ಆ ತನ್ನ ಆ ಪವಾಡಗಳನ್ನ ನಿರಂತರವಾಗಿ ನಡೀತಾ ಬಂದಿದೆ. ಇವತ್ತು ಆ ತಾಯಿಯ ಪವಾಡ ಒಂದು ಗಡ್ಡೆ ಕೊಡ್ತಾರೆ, ಅದು ಬೇರೆ ಬೇರೆ ಆ ಕಾಯಕ ಮಾಡುವಂತ ಮಣಿತನಗಳಿಗೆ ಒಂದೊಂದು ಪವಾಡಗಳನ್ನ ಒಂದೊಂದು ಮಣಿತನಕ್ಕ ಮಾಡಿದ್ದಿದೆ. ಹಾಗಾಗಿ ಇಟಗಿ ಈ ಚರಿತ್ರೆಯಲ್ಲಿ ಈ ಧರ್ಮದಲ್ಲಿ ಇಟಗಿ ಭೀಮಾಂಬಿಕಾ ತಾಯಿ ಅತ್ಯಂತ ಪವಾಡ ಪುರುಷಳು. ಅದೇ ರೀತಿ ಅಮ್ಮನ ಪ್ರಸಾದ ಸಂಕಟಿ ಉಂಡು ಸಂಕಟ ಕಳ್ಕೋರಿ ಅಂತೇಳಿ ನಿರಂತರವಾಗಿ ಎಂದ ಪ್ರಸಾದ ಸ್ಟಾರ್ಟ್ ಆಯ್ತು ಅಂದಿನಿಂದ ಇವತ್ತಿವರೆಗೂ ನಿಂತಿಲ್ಲ. ಇಪ್ಪತ್ನಾಲ್ಕು ತಾಸು ಕೂಡ ಪ್ರಸಾದವನ್ನ ನಿರಂತರವಾಗಿ ನಡೆಸ್ತಾ ಬಂದಿದ್ದಾರೆ. ಹಾಗಾಗಿ ಆ ಬನಶಂಕರಿ ದೇವಿಯ ವರಪ್ರಸಾದವಾಗಿ ಹುಟ್ಟಿರ್ತಕ್ಕಂಥ ಇಟಗಿ ಭೀಮಮ್ಮನ ಕೂಡ ಈ ಹಲವಾರು ಪವಾಡಗಳನ್ನ ಅಂದಿಂದ ಹಿಂದಿನವರೆಗೂ ನಿರಂತರವಾಗಿ ನಡೀತಾ ಇವೆ. ಹಾಗಾಗಿ ಇಟಗಿ ಭೀಮಾಂಬಿಕಾ ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಂಡು ಒಂದೆರಡು ಮಾತುಗಳನ್ನು ಮುಗಿಸ್ತೀವಿ.
ಇವತ್ತು ಗದಗ ಜಿಲ್ಲೆ ರೋಣ ತಾಲೂಕಿನ ಇಟಗಿ ಗ್ರಾಮದಲ್ಲಿ ಧರ್ಮದೇವತೆ ಪುಣ್ಯಕ್ಷೇತ್ರದಾಗ ನಾವು ಅದೀವಿ. ಇಂಥ ಪುಣ್ಯ ಭೂಮಿಯಲ್ಲಿ ಇವರೆಲ್ಲಾರು ಹುಟ್ಟಿ ಇವತ್ತಿಲ್ಲಿ ಮಠದೊಳಗ ಅದಾರ ಅಂತಂದ್ರ ಎಲ್ಲಾ ಅವ್ರು ಮಾಡಿರೋ ಪುಣ್ಯ. ಯಾಕಂತಂದ್ರ ಅವ್ರ ಹಿರಿಯರು ಮಾಡಿರುವಂತ ಪುಣ್ಯದಿಂದ ಅವ್ರು ಇಲ್ಲಿ ಜನಿಸಿ ಈ ತಾಯಿ ಪೌಳಿ ಒಳಗ ಅದಾರು. ಯಾಕಂದ್ರ ನಾವು ಎಲ್ಲೋ ಅಹ್ ಇದ್ದವ್ರು ಇಲ್ಲಿ ಬಂದ್ ಇವತ್ತು ದರ್ಶನಕ್ಕೆ ಬಂದೇವ್, ತಾಯಿ ದರ್ಶನಕ್ಕ ಬಹಳ ಚಂದ ಆತ. ಯಾಕಂತಂದ್ರ ತಾಯಿದ ಕರ್ತರ ಗದ್ದಿಗಿದ ಇದಾದ ನಂತರ ಅದ ಸಮಾಧಿ ಸ್ಥಳ ಅಲ್ಲೇ ಐತಿ, ಮುಂದೆ ಆಯ್ಕೆ ಆಗಿರುವಂತ ಸ್ಥಳ. ಅವ್ರ ತಾಯಿಯವರು ಕೂಡ ಅಲ್ಲೇ, ಹನುಮಮ್ಮ ಅವರು ಕೂಡ ಅಲ್ಲೇ ಸಮಾಧಿ ಸ್ಥಳ ಐತಿ.
ಹನುಮಮ್ಮ
ಅಂದ್ರ ತಾಯಿ ಮಗಳನ್ನ ಒಂದೇ ಜಾಗೆಯಲ್ಲೇ ಸಮಾಧಿಯನ್ನ ಮಾಡಿ ಇಲ್ಲೇ ಪೂಜಾವನ್ನು ಮಾಡುವಂತ ಒಂದು ಕಾರ್ಯ ನಡೀತದ. ಮತ್ತ ಇಲ್ಲಿ ಸುತ್ತಮುತ್ತಲಿನ ಭಕ್ತರು ಕೂಡ ಬಹಳಷ್ಟು ಕ್ಷೇತ್ರಕ್ಕೆ ಬರ್ತಾರ. ಸುತ್ತಮುತ್ತದ ಅನ್ನೋದಕ್ಕಿಂತ ಮುಂಚೆ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಗಡಿ ಭಾಗ ಹೊಂದಿರುವ ಸಾಕಷ್ಟು ಗ್ರಾಮಗಳಿಂದ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಇಲ್ಲಿ ದರ್ಶನ ತಗೊಂಡು ಈ ತಾಯಿ ಹತ್ರ ಏನು ನಮ್ಮ ಒಳಗ ಕಷ್ಟ ಅದಲ್ಲ ಅದನ್ನೆಲ್ಲ ಇಲ್ಲಿ ಬೇಡ್ಕೊಂಡು ಒಂದ್ ಐದ್ ಅಮಾಸೆ ಅಥವಾ ಒಂದ್
ಕಾವಿಕಟ್ಟೆ
ಹಾ ರೀ, ಈ ಕಾಯಿಯನ್ನ ಕಟ್ಟಿ ಒಂದ್ ಐದ್ ಅಮಾಸೆ ಅಥವಾ ಒಂದ್ ಹನ್ನೊಂದ್ ಅಮಾಸೆ ಹಿಂಗ್ ಬೇಡ್ಕೊಂಡು ಬಂದ್ ಇಲ್ಲಿ ಬಂದ್ ಆ ಕ- ಕಷ್ಟನ ಪರಿಹಾರ ಆದ್ಮೇಲೆ ಕಾಯಿ ಬಿಚ್ಚುವಂತ ಒಂದ್ ವ್ಯವಸ್ಥೆ ಮಾಡ್ತಾರ. ಅದಾದ ನಂತರ ತಾಯಿ ಗುಡಿ ಒಳಗ ಮಹಾಪ್ರಸಾದ ಹೆಂಗಂತ ಕೇಳಿದ್ರ, ಆ ಸಂಕಟ ಉಂಡು ಸಂಕಟಿ ಉಂಡು ಸಂಕಟ ಕಳ್ಕೊರಿ ಅಂತ ಹೇಳ್ಯಾರ.
ಸಂಗತಿ.
ಯಾಕಂದ್ರ ನಮ್ಮಲ್ಲಿರುವಂತ ಸಂಕಟನ ತಾಯಿ ಹತ್ರ ಹೇಳ್ಕೋಬೇಕು. ಆ ಹೆಂಗ ವಿಷಯ ಅಂತ ಕೇಳಿದ್ರ, ಆ, ಒಬ್ಬ ಮಗು ಒಂದ ತಾಯಿಗೆ ಯಾವ ರೀತಿ ಹೇಳ್ತಾರಲ್ಲ, ನಾವೆಲ್ಲರೂ ಆ ತಾಯಿ ಮಕ್ಕಳದೀವಿ. ನಮಗೇನ್ ಕಷ್ಟ ಬರ್ತದಲ್ಲ ತಾಯಿಗೆ ಹೇಳ್ಬೇಕು, ತಾಯಿ ಪರಿಹಾರ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ತಾಳು. ದಯವಿಟ್ಟು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಇನ್ನೂ ನಾವೇನ ಹೇಳೋದು ಬೇಡ, ಯಾಕಂದ್ರೆ ಸಾಕಷ್ಟು ಬೆಳೆದಿರುವಂತ ಕ್ಷೇತ್ರ ಇದು. ಈ ಪುಣ್ಯಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಗದಗಕ್ಕೆ ಬಂದು ಗದಗದಿಂದಾನು ಕೂಡ ಬರ್ಬೋದು, ರೋಣಕ್ ಬಂದು ಕೂಡ ಬರ್ಬೋದು, ಈ ಕಡೆ ಈ ಗಜೇಂದ್ರಗಡ ಕೂಡ ಬಂದು ಬರ್ಬೋದು.
ಗಜೇಂದ್ರ.
ಈಗ ಸಾಕಷ್ಟು ಸುತ್ತಮುತ್ತಲಿನ ದಾರಿಗಳು ಈ ಆ, ಕ್ಷೇತ್ರಕ್ಕಿದೆ. ಮತ್ತು ಈ ತಾಯಿಗೆ ಬಂದು ಏನೇ ಬೇಡ್ಕೊಂಡ್ರು ಕೂಡ ಕಷ್ಟ ಪರಿಹಾರ ಮಾಡುವಂತ ಒಂದು ಶಕ್ತಿ ಹೊಂದಿರುವಂತ ಶಕ್ತಿ ದೇವತೆ ಅಂತಾನೆ ಹೇಳ್ಬೋದು. ಇಂಥ ಪುಣ್ಯ ಭೂಮಿಯಲ್ಲಿ ಬಂದು ಈ ಪ- ತಾಯಿ ದರ್ಶನ ತಗೊಂಡು ನಮ್ಗೆಲ್ಲ ಹೆಮ್ಮೆ ಅನಿಸ್ತದ. ಆ, ನೀವು ಆದಷ್ಟು ಬೇಗ ಈ ಪುಣ್ಯಕ್ಷೇತ್ರಕ್ಕೆ ಬಂದು ದರ್ಶನ ತಗೊಳ್ಳಿ. ಆ, ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ಗ್ರಾಮಸ್ಥರ ಮತ್ತು ಪೂಜಾರಿಗಳು, ಅವ್ರ ಮನೆತನದವ್ರು, ತಾಯಿ ಮನೆತನದವ್ರು ಇವ್ರು. ನೋಡ್ರಿ, ಇದು ಎಷ್ಟದ ಐದನೇ ತಲೆಮಾರು, ಐದನೇ ತಲೆಮಾರ ಇಲ್ಲಿ ಅದಾರು. ಅವ್ರೆಲ್ಲಾರು ತಾಯಿ ಮನೆತನದೊಳಗೆ ಹುಟ್ಟಿ ಇವತ್ತು ತಾಯಿ ಸೇವೆದೊಳಗ ಅದಾರ ಅಂತಂದ್ರ ಬಹಳ ಚಂದ ನಡ್ದದ. ಮತ್ತ್ ಇದೇ ರೀತಿ ನೋಡ್ತಾ ಇರಿ. ಆ, ತಾಯಿ ದರ್ಶನ ಮಾಡ್ಕೊಂಡು ಆ, ಮಹಾಪ್ರಸಾದ ಇದಲ್ಲ, ಮಹಾಪ್ರಸಾದ ಯಾವ ರೀತಿ ಅಲ್ಲಿ ನಡೀತದ ಅನ್ನುವಂಥದ್ದು ನಿಮ್ಗೆ ತೋರಿಸುವಂತ ಒಂದು ವ್ಯವಸ್ಥೆ ಮಾಡ್ತೀವಿ. ಆ, ದಯವಿಟ್ಟು ಈ ಕಾಯಿ ಕಟ್ಟಿ ನೀವು ಬೇಡ್ಕೋರಿ, ನಾವು ಈ ತಾಯಿ ಹತ್ರ ಬೇಡ್ಕೊಂಡು ಹೊಂಟೀವಿ. ಆ, ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಆ ಕಡೆ ಹೋಗೋಣ್ರಿ.
ಎಸ್. ಇಟಗಿ ಭೀಮಾಂಬಿಕಾ ತಾಯಿಯ ಮಠದಲ್ಲಿ ಇರ್ತಕ್ಕಂಥ ತೊಟ್ಟಲ ವಿಶೇಷ ಏನಂದ್ರೆ, ಇಲ್ಲೆಲ್ಲ ನೋಡ್ತಾ ಇದೀವಿ ನಾವು, ಕಾಯಿ ಕಟ್ಟಿದ್ದಾರೆ. ಕಾಯಿಯ ಈ ಕಟ್ಟಿದ ಉದ್ದೇಶ ಏನಂತಂದ್ರೆ, ಯಾರು ಮಕ್ಕಳಾಗಿಲ್ಲ, ಮಕ್ಕಳ ಫಲ ಆಗ್ಲಿ, ಮಕ್ಕಳ ನಮಗೆ ಜನಿಸ್ಲಿ ಅಂತೇಳಿ ತಾಯಿಗೆ ಬೇಡ್ಕೊಂಡು ಇಲ್ಲಿ ಕ- ಕಾಯಿ ಕಟ್ಟಿರ್ತಾರೆ. ಈ ಕಾಯಿಯನ್ನ ತಾವು ಮಕ್ಕಳ ಆದ ನಂತರ ಬಂದು ಒಂದು ಐದು ಅಮಾಸಿ, ಹನ್ನೊಂದು ಅಮಾಸಿ ಈ ತರ ನಿರಂತರವಾಗಿ ಅಮಾಸಿ ಒಂದು ಐದು ಅಮಾಸಿ ಬಂದು ಇಲ್ಲಿ ಬೇಡ್ಕೊಂಡ್ರು ಕಾಯಿಯನ್ನ ಕಟ್ಟಿರ್ತಕ್ಕಂಥ ಕಾಯಿಯನ್ನ ವಾಪಸ್ ಬಿಚ್ಚಿ ಅದನ್ನ ಓಡಿಸ್ಕೊಂಡು ತಮ್ಮ ಪ- ಹರಿಕೆ ತೀರಿದ ನಂತರ ಕಾಯನ್ನ ಓಡಿಸ್ಕೊಂಡು ಹೋಗುವಂತ ಪದ್ಧತಿ ಇದೆ. ಹಾಗಾಗಿ ಈ ತೊಟ್ಲಕ್ಕೆ ಕಟ್ಟಿದ್ರಿಂದ ಹಲವಾರು ನಾವು ಉದಾಹರಣೆಗಳನ್ನ ನೋಡಿದ್ವಿ. ನಾವು ಈ ಮಕ್ಕಳಾದಂತ ಬಂದು ಆ ತಾಯಿಗೆ ಬೇಡ್ಕೊಂಡಂತ ಯಾ- ಹರಿಕೆಯನ್ನ ಮುಟ್ಟಿಸಿ ಕಾಯನ್ನ ಬಿಚ್ಚಿ ಓಡಿಸಿದಂತ ಹಲವಾರು ಘಟನೆಗಳನ್ನ ನಾವು ನೋಡಿದೀವಿ. ಕಾಳಿಂಗಪ್ಪನವರ ಗದ್ದಿಗೆ ಗವಿ ಅಂತೇಳಿ ಇಲ್ಲಿ ಒಳಗಡೆ ಇದೆ, ತಪಸ್ಸು ಮಾಡಿರ್ತಕ್ಕಂಥದ್ದು ಒಳಗೆ ಸ್ಥಳ ಇದೆ.
ಗದ್ಗಿರಿ
ಹೌದು.
ಕರೆಂಟ್ ಇದ್ದಂಗಿಲ್ಲ ಏನ್ರಿ? ಕರೆಂಟ್ ಇಲ್ರಿ.
ಇಲ್ಲ, ಬ್ಯಾಟ್ರಿ ಇದೆ ಇದು.
ಮೊಬೈಲಲ್ಲಿ ಚಾರ್ಜ್.
ಆ ಇಟ್ಟಿಗೆ ಭೀಮಾಂಬಿಕೆ ದೇವಿಯ ಮಗನಾಗಿರ್ತಕ್ಕಂಥ ಕಾಳಿಂಗಜ್ಜನ ಒಳಗೆ ಗೋವಾದಾಗ ಬಂದಿವಿ.
ಸರ
ನೋಡೋಣ ಒಳಗೆ ಹೆಂಗ್ ಹೋಯ್ತಿ. ಇಲ್ಲೇ ತಪಸ್ಸು ಮಾಡಿರುವಂತ ತಪೋಭೂಮಿ ಇದ. ಈ ತಪೋಭೂಮಿ ಒಳಗಡೆ ಬಂದಿವಿ. ಬರೀ ಹೋಗೋಣ ಒಳಗ್ರಿ. ಇಲ್ಲೇ ರೀ.
ಹ್ಞೂ ರೀ.
ಇದು ಬಾವಿ ಇದು.
ಹಾ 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 ರೀ.
ಇಲ್ಲಿ ಜಲ ಇತ್ತು, ನೀರು.
ಕೆರೆ ಫುಲ್ ತುಂಬ್ತಿ ಅಂದ್ರೆ
ಹಾ
ಹಾ ರೀ.
ಇದ್ರಾಗ ನೀರು ಬರ್ತ್ರಿ.
ಹಾ
ಇದ್ರಾಗ್ರಿ.
ಈ ಕೆರೆ ಫುಲ್ ತುಂಬ್ತಿ ಅಂದ್ರೆ
ಓಹೋ.
ಇಲ್ಲಿ ಇಲ್ಲಿ ಏನ್ ಮಾಡ್ತಾರೆ?
ಇಲ್ಲಿ ಇಲ್ಲಿ ನೀರು ಬರ್ತ್ರಿ. ಇದು ತುಂಬುತ್ರಿ ಇದು ಹೊಂಡ.
ಹಾ ರೀ.
ಹ್ಮ್
ಹಾ ರೀ.
ಕೆರೆ ನೀರು ಬಂತಂದ್ರೆ.
ಜಲ.
ಇದು ಅಂದ್ರೆ ತಪ್ಪ ಕೂತಿರ್ತ
ಹೌದು
ಹಾಂ,
ಇದ ಜಾಗ ರೀ
ಹೌದು.
ಕಾಳಿಂಗಪ್ಪನವರು ತಪಸ್ಸು ಮಾಡಿದ ಜಾಗ ರೀ.
ಕಾಳಿಂಗಪ್ಪಸನವ್ರ. ಇದೇನ ಅಂದ್ರ ಮೊದಲ ಇದ್ರಾಗ ಐತ್ರಿ ಅಂದ್ರ ಅವ್ರು ಯಾವಾಗ ತಪ್ಪ ಕೂತ್ರ ಅವಾಗ ಇಷ್ಟ ಕೆಳಗ್ ಕೂತಿದ್ರ?
ಇದು ಒಬ್ಬ ಬಾವಿ ಅಂತೇಳಿ ಮೊದ್ಲು ಇದು ಬಾವಿ.
ಹಾ ಹಾ ಬಾವಿ ಒಳಗ್ ಕೂತಿದ್ರಿ. ಹಾ
ಹಾ, ಬಾವಿ ಒಳಗ ಈ ಪವಾಡ ನಡೆದಿರೋದು.
ಓ
ಹಾ, ಅದಕ್ಕೆ ಬಾವಿ ಕಪ್ಪರ್ಸಿಂದ ಇದನ್ನ ಈ ತರ ಇದ್ರ ಗವಿ ತರ ಮಾಡಿದ್ರು
ಹಾ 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 ರೀ. ಓಹೋ. ಶ್ರೀ ಕಾಳಿಂಗ ಅಂದ್ರೆ ಕಾಳಿಂಗ ಅಜ್ಜನವರ ಗವಿ ಮಠ ಅಂತೇಳಿ ಕರಿತಾರ. ಅಂದ್ರೆ ಗವಿ ಅದೇ. ಗವಿ ಯಾಕಂತಂದ್ರೆ ಇಲ್ಲಿ ತಪ್ಪು ಕೂತಿರ್ತಕ್ಕಂತ ತಪೋಭೂಮಿ ಅದ. ಮುಂದೆ ತಾಯಿ ಗದ್ದಿಗೆ ಐತಿ, ಹಿಂದ್ಗಡೆ ಇಲ್ಲಿ ತಪ್ಪು ಕೂತಿರ್ತಕ್ಕಂತ ಜಾಗ ಅದ. ಇನ್ನಿಲ್ಲಿ ಎಷ್ಟೋ ಅವ್ರ ಮನಿತನದ ಒಂದು ಆ ಆಯ್ಕೆ ಆಗಿರ್ತಕ್ಕಂಥ ಸ್ಥಳಗಳು ಮತ್ತೆ ಇಲ್ಲಿ ಏನೇನ್ ಸಾಧು ಸಂತರು ಬಂದು ಹೋದ್ರು ಎಲ್ಲೆಲ್ಲಿ ಅನ್ನುವಂಥದನ್ನ ಇಲ್ಲಿ ಕೂಡ ಒಳಗಡೆ ಹೋಗಿ ತೋರಿಸ್ತೀವಿ.
ಹಿರಿಯರ
ಬರ್ರಿ ಸರ್, ಒಳಗಡೆ ಹೋಗಿ. ಇದೇನ್ರಿ ಸರ್?
ಸಾಧುಗಳು ಬಂದಿರಾಕ.
ಹಾ ಹಾ ರೀ.
ಬಂದ್ರೆ
ಸಾಧು ಸಂತರು ಎಲ್ಲಿಂದ ಬೇರೆ ಬೇರೆ ಕಡೆಯಿಂದ ಕಾಶಿ, ರಾಮೇಶ್ವರ ಈ ಕಡೆ ಜಾತ್ರೆಗಳಿಗೆ ಬಂದಿರ್ತಾರಲ್ಲ, ಅವರೆಲ್ಲ ಇರಾಕ.
ಹಾ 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 ರೀ. ಅವ್ರಿಗೆ ಇರುವಂತ ಸ್ಥಳ ರೀ. ಓಹೋ, ಎಲ್ಲಿಂದ್ರನು ಸಾಧು ಸಂತರು ಇಲ್ಲಿ ಇರು ಇರಾಕ್ ಸ್ಥಳ ಇದು ರೀ.
ಹೌದು
ಮತ್ತೆ ಅವ್ರಿಗೆ ಬಟ್ಟೆ ಬೆಲ್ಲಿ ಕೊಡ್ತಾರೆ.
ಹಾ ರೀ.
ಇಲ್ಲ ಅವ್ರಿಗೆ ಹಾ ಪ್ರಸಾದ
ಹಾ ಹಾ ಹಾ
ಜಾತ್ರೆ ಬಂದಿರ್ತಾರಲ್ರಿ
ಎಲ್ಲ ವ್ಯವಸ್ಥೆ.
ವಿಶೇಷವಾಗಿ ಅವ್ರು ನೋಡ್ತಾರೆ.
ಓ ಹೋ ಅಂದ್ರೆ ಇದು ಅವಾಗ ಕಟ್ಟಿದ
ವಿಶೇಷವಾಗಿ ಅವ್ರಿಗೆ.
ಸಾಧು ಸಂತರಿಗೆ ಹೌದು
ಹಾಂ, ಆವಾಗಿಂದ
ಅವಾಗಂದ್ರ ನೀವೇನ್ ಮಾಡಿಲ್ರಿ ಇಲ್ಲಿ?
ಭಜನೆಗಳು ನಡೀತಾವ ಇಲ್ಲೇ
ಅಂದಾಗ ಮಣ್ಣಿಂದ ಇತ್ತು, ಈಗ ಇತ್ತಿಲ್ಲ, ಮತ್ತೆ ಇಂಪ್ರೂವ್
ಹಾ ಹಾ ರೀ. ಹಾ, ಅವಾಗ ಮನಿನೇ ಐತ್ರಿ,
ಸ್ವಲ್ಪ.
ಮಣ್ಣಿನ ಮೊದಲು ಮಣ್ಣಿನ
ಮಣ್ಣಿನ ಮಣ್ಣಿನ ಗಾಡಿ ಇದು ಗವಿ ಆದ್ರೆ ಮಣ್ಣಿಂದ ಮಲ್ಲಾಕ ಹೀಗಾಗಿ
ಮಣ್ಣಿಂದ ಐತ್ರಿ. ಹಾ ಹಾ ಈಗ ಸುಧಾರಣೆ ಆಗೈತೆ ಸ್ವಲ್ಪ ರೀ.
ಹೌದು,
ಕಟ್ಟಿಗೆ ತುಲಿ ಇದ್ವಲ್ರಿ, ಅವಾಗ ಮಣ್ಣಿನ ಹಾಳು ಮನೆ ಅಂತ ಇತ್ರಿ.
ಹಾ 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 ರೀ.
ಆಮೇಲೆ ಅದೆಲ್ಲ ಕಪ್ಪ ಸೀಮ ಬಿದ್ದ ಮತ್ತೆ
ಇದು ಸಾಧು ಸಂತರಿಗೆ ಅಂತಾನೆ ಇರೋದು ಇಲ್ಲಿ.
ಇದು ಬೇರೆ ಯಾರು ಇಲ್ರಿ.
ಅವ್ರಿಗೆ ಹಾಗೆ ಬಿಟ್ಟದ್ದ ಐತ್ರಿ ಇಲ್ಲೆಲ್ಲ ಹೋಮ ಹವನ ಏನೇನ್ ನಡಿ ಹ್ಮ್ ಹ್ಮ್
ಹೌದು, ಇಲ್ಲೆಲ್ಲ ಇದು ಭಜನೆ ನಡೀತಾವು. ಹಾ, ಹೋಮ ಹವನ ಭಜನೆ ಎಲ್ಲ ನಡೀತದೆ, ನಿರಂತರವಾಗಿ ನಡೀತದೆ.
ತೀರ್ಥ ಪ್ರಸಾದ ಚಿಲಿಮಿದು ಎಲ್ಲ ಅವ್ರು ಮಾಡೋದು.
ಹ್ಮ್
ಎಲ್ಲ ಇಲ್ಲೇ ರೀ.
ಹೌದು
ಸಾಧು ಸಂತರು ದೇವಪ್ಪನ
ಅಜ್ಜಾರ ಕಾಯಿ ಪದ ಕಾಯಿ ಪದ ಅದನ್ನೆಲ್ಲ ಮಾಡ್ತಿದ್ರು
ಹ್ಮ್ ಹ್ಮ್ ಹಾ ರೀ. ಕಾಳಿಂಗ ಅಜ್ಜನವ್ರು ಮಾಡ್ತಿದ್ರಿ ಇದೆಲ್ಲ ವ್ಯವಸ್ಥೆ ರೀ.
ಹೌದು.
ಈ
ಅದು
ಎಲ್ಲಪ್ಪ ಅವಾಗಿಂದ್ರನು ಸಾಧು ಸಂತರಿಗೆ ಏನ ಭೀಮಮ್ಮನವ್ರು ಇದ್ದಾಗ ಏನೋ ಅವ್ರಿಗೆ ಇಲ್ಲಿ ಬಂದು ಇರಾಕ್ ವ್ಯವಸ್ಥೆ ಎಲ್ಲ ಮಾಡಿದ್ರು.
ಅವ್ರು ಮಾಡ್ತಾರೆ.
ಅದನ್ನೇ ಈ ಎಂಟು ಮನೆತನಗಳು ನಿರಂತರವಾಗಿ
ಕಂಟಿನ್ಯೂ ಮಾಡ್ಕೊತ ಬಂದಾರ.
ಈಗ ಯಾರೋ ಜಾತ್ರೆ
ಈ ಈಗ ನೀವು ಮಾಡ್ಕೊಂತ ಹೊಂಟ್ಯಾರಿ ಇದನ್ನ.
ನಡೆಸುವಂತ ಬರಾಕತ್ತಾರೆ. ಹೌದು, ಈ ಎಂಟು ಮನೆತನಗಳು ಇವತ್ತಿಗೆ ನಡೆಸುವಂತ ಬರಾಕತ್ತಾರೆ.
ಈ ಅಮಾಸೆ ಅಂತಲ್ಲ, ಅಮಾಸೆ ಅಂತಲ್ಲ
ಬಟ್ಟೆ ಕೊಡೋದಾಗ್ಲಿ ಅವ್ರಿಗೆ
ಹಾ ಹಾ ರೀ.
ಊಟದ ವ್ಯವಸ್ಥೆ ಎಲ್ಲ
ಇಲ್ಲೇ
ಊಟ ಬಟ್ಟೆ
ಮಾಡಿ.
ಆಗ್ತದ್ರಿ.
ಹಾ
ಎಲ್ಲ ಮಾಡ್ತಾರೆ.
ಈಗ ನೀವು ಇನ್ನೂ ಆದ್ರೂ ಮಾಡ್ಕೊಂತ ಹೊಂಟ್ಯಾರಿ ಇದನ್ನ.
ಹಾ, ಏನು ಕಾಕ ಬಂದ ನಾವಂತ
ಹೌದು ಹೌದು,
ಒಳ್ಳೇದಾಗ್ಲಿ.
ಕಾಕ
ಅದು
ಹಾ ಹಾ.
ಎಷ್ಟೇ ಜನ ಸಂತರು ಬರಲಿ ಆದ್ರೂ ಇಲ್ಲಿರ್ತಾರೆ.
ಓ
ಐದ್ನೂರಿಂದ ಸಾವಿರ ಜನ ಬಂದ್ರು ಅವ್ರಿಗೆ ಬಟ್ಟೆ.
ಇದಾರೆ
ಇದು ಶಿವಪಜ್ಜರ
ಅವ್ರ ಮೊಮ್ಮಗಳು
ಶಿವಪಾದ.
ವಂಶಸ್ಥರು, ಭೀಮಮ್ಮನ
ಅವರಿಬ್ರು ಅಣ್ಣ ತಮ್ಮ.
ಹಾ ಹಾ ರೀ.
ಮಠದ ವಂಶಸ್ಥರು ಗದ್ದಿಗೆ ಹಾ ಹೌದು.
ಅಂದ್ರೆ ಇದು ರುದ್ರಭೂಮಿ ಇಲ್ಲೇ ಅದನ್ರಿ?
ಹಾ, ಒಟ್ಟು ಅವ್ರದ್ದು ಇಲ್ಲ ರೀ,
ಇಲ್ಲೇ ಪೂಜಾರಿಗಳದೆಲ್ಲ ಇಲ್ಲೇ
ಹೌದು ಹೌದು.
ಎಲ್ಲ ಇಲ್ಲ ರೀ.
ರುದ್ರಭೂಮಿ.
ಹ್ಮ್.